ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ನೋಡ್ರಿ, ದೀಪಾವಳಿ ಚಲೋ ಆತಿನ ಮುಂದಿನ ವಾರನ ಹಬ್ಬದ. ಇಲ್ಲೇನದ ನಾನೆಲ್ಲ ಫರಾಳ ಮಾಡೀನಿ. ಇಲ್ಲೇ ಏನೇನು ಮಾಡೀನಿ ಅಂತಂದ್ರೆ ನಾನು ಶಂಕರ ಪೋಳೆ ಮಾಡೀನಿ. ಇದು ಉಂಡೆದ, ಇದು ಒಂಥರ ಉಂಡೆದ, ಇದು ಅವಲಕ್ಕಿ, ಇದು ಸೇವು, ಇದು ಮಿಕ್ಸರ್ ಅದ, ಮತ್ತು ಚಕ್ಲಿ. ಇಲ್ಲೇನದ ಸಣ್ಣ ಸಣ್ಣ ಮಿನಿ ಚಕ್ಲಿ ಮಾಡೀನಿ. ಇದು ತೆಂಗಳದ, ಮತ್ತೇನದ ಮಂಡಕ್ಕಿ. ಇದೆಲ್ಲ ಏನದ ಇಷ್ಟು ದೀಪಾವಳಿ ಫರಾಳದ ನೋಡ್ರಿ. ಇದ್ರೊಳಗೆ ಈಗ ನಾನು ಏನದ ಉಂಡಿದು ರೆಸಿಪಿ ತೋರಿಸ್ಲಿಕತ್ತೀನಿ. ಇದು ಯಾವ ಉಂಡಿ ಹೆಂಗೆ ಮಾಡಿದೆ ಎಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ. ಇಲ್ಲೇನದ ಗ್ಯಾಸ್ ಹೊತ್ತಿಸಿ ನಾನು ಒಂದು ದಪ್ಪಂತಳದ ಬುಟ್ಟಿ ಇಟ್ಕೊಂಡಿನಿ. ಇದಕ್ಕೇನದ ಈ ಬಟ್ಲದ ನಾನು 4 ಬಟ್ಲ ಪುಟಾಣಿ ಹಾಕೊಳಕತ್ತೀನಿ ನೋಡ್ರಿ. ಇದು ಒಂದು ಹಾಕೀನಿ, ಇದೇನದ ಎರಡನೇದ್ದದ, ಇದು 3, ಮತ್ತು ಇದೇನದ 4. 4 ಬಟ್ಲ ಏನದ ನಾನಿಲ್ಲೇ ಪುಟಾಣಿ ಹಾಕೀನಿ. ಇವನ್ನೇನದ ಸ್ವಲ್ಪ ಬೆಚ್ಚಗಾಗೋವರೆಗೂ, ಅಂದ್ರೆ ಉಗುರು ಬೆಚ್ಚಗಾಗ್ತಾವಲ್ಲ, ಅಂದ್ರೆ ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ. ಹಿಂಗಾಗಿ ಇದನ್ನೇನದ ಬೆಚ್ಚಗೆ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನೋಡ್ರಿ, ಇಷ್ಟು ಬೆಚ್ಚಗಾಗ್ಯಾವ ಅಂದ್ರೆ ಕೈ ಸ್ವಲ್ಪ ಬೆಚ್ಚಿ ಹತ್ತಿದ್ರೆ ಸಾಕು. ನಾನು ಈ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇವನ್ನೇನದ ಈ ಬುಟ್ಟಿಗೆ ತೊಗೊಳಿಕತ್ತೀನಿ. ಈಗ ಇವೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕೊಂಡು ನಾವೇನದ ಪುಡಿ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನೋಡ್ರಿ, ಇದು ಪುಟಾಣಿ ಪುಡಿ ಏನದ, ಪುಟಾಣಿ ಏನದ ಹಿಟ್ಟು ಮಾಡ್ಕೊಂಬಂದಿನಿ. ಈಗ ಇದನ್ನು ಜರಡಿ ಹಿಡ್ಕೊಳ್ಳೋಣ. 4 ಬಟ್ಲ ಪುಟಾಣಿ ತೊಗೊಂಡು ನಾ ಏನದ ಬೆಚ್ಚಗೆ ಮಾಡ್ಕೊಂಡಿನಿ. ಅವು ಸ್ವಲ್ಪ ಪೂರ್ಣ ಆರಿದ ಮೇಲೆ ಇದನ್ನೇನದ ನಾನು ಪುಡಿ ಮಾಡ್ಕೊಂಬಂದಿನಿ. ಈಗ ಇದನ್ನು ಜರಡಿ ಹಿಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಎಲ್ಲ ಏನದ ನಾನು ಹಿಟ್ಟು ಜರಡಿ ಹಿಡ್ಕೊಂಡಿನಿ. ಇಲ್ಲಿ ನೋಡ್ರಿ, ನಾನು ಗ್ಯಾಸ್ ಹೊತ್ತಿಸಿ ದಪ್ಪನ್ ತಳದ ಬಾಣಲೆ ಇಟ್ಕೊಂಡಿನಿ. ಮತ್ತು ಇದೇನದ ಒಂದು ಬಟ್ಲದಷ್ಟು ತುಪ್ಪ ತೊಗೊಂಡಿನಿ. ಅಂದ್ರೆ 4 ಬಟ್ಲ ಪುಟಾಣಿ ತೊಗೊಂಡಿನಿ. ಈಗ ಒಂದು ಬಟ್ಲೆನ ತುಪ್ಪ ತೊಗೊಂಡಿನಿ. ತುಪ್ಪ ಇಷ್ಟ ಬೇಕಂತಿಲ್ಲ, ಇದಕ್ಕೆ ಹುರ್ಕೋತ ಏನದ ಬೇಕಾಗ್ಬೋದು. ಅಂದ್ರೆ ತಲೆ ಕೆದರ್ತದೆ ಸ್ವಲ್ಪ ಪುಟಾಣಿ ಹಿಟ್ಟು. ಮತ್ತು ಬೇಕಂದ್ರೆ ಮತ್ತೆ ಹಾಕೋಬೋದು. ಇದು ಕರೆಕ್ಟ್ ಆಗ್ತದ್ರೆ ಆಗ್ತದೆ. ಈಗ ಮೊದ್ಲಿಗೆ ಏನದ ಇಲ್ಲೇ ತುಪ್ಪ ಹಾಕೊಂಡು ಇದಕ್ಕೆ ಇಲ್ಲೇ ಒಂದು ಸೌಟ್ನಷ್ಟು ನಾನು ತುಪ್ಪ ಹಾಕೀನಿ. ತುಪ್ಪ ನೋಡಿ ನೋಡಿ ಹಾಕೋತ ಹುರಿಬೇಕು ಹಿಟ್ಟನ್ನ. ಇಲ್ಲಾಂದ್ರೆ ಏನಾಗ್ತದೆ, ಅತಿ ತುಪ್ಪ ಆತಂದ್ರೆ ಆಮೇಲೆ ಉಂಡೆ ಏನಾಗ್ತದೆ ಕರೆಕ್ಟ್ ನಿಲ್ಲಂಗಿಲ್ಲ, ದುಂಡಾಗಿ ಬರಂಗಿಲ್ಲ. ಮತ್ತು ಭಾಳ ಕಡಿಮೆನೂ ಮಾಡ್ಕೋಬಾರ್ದು. ನಾವು ಹೆಂಗೆ ಈಗ ಬೇಸನ್ ಹಿಟ್ಟಿಗೆ ತುಪ್ಪ ಹಾಕೋತ ಹುರ್ಕೋತೀವಿ, ಹಂಗೆ ಸೇಮ್ ಇದನ್ನು ಏನದ ಹುರಿಬೇಕಾಗ್ತದೆ. ಈಗ ಇದಕ್ಕೆ ಹಿಟ್ಟು ಹಾಕೋಣ. ಹಿಟ್ಟು ಹಾಕ್ಲಿಕತ್ತೀನಿ ನೋಡ್ರಿ ನಾನು. ಅಷ್ಟು ಹಿಟ್ಟು ನಾನು ಒಮ್ಮೆಲೆ ಹಾಕ್ಕೊಂಡು ಹುರ್ಲಿಕತ್ತೀನಿ.
ಈಗ ಇದನ್ನೇನದ ಹುರ್ಕೊಂಡು ಕೆಂಪಗೆ ಹುರ್ಕೋಬೇಕಾಗ್ತದೆ. ಸಣ್ಣ ಉರಿ ಒಳಗೆ ಇದನ್ನೇನದ ತುಪ್ಪ ಹಾಕೋತ ಹಾಕೋತ ಹುರ್ಕೋಬೇಕಾಗ್ತದೆ. ಈಗಿಲ್ಲೇ ಇನ್ನೊಂದು ಸೌಟ್ ಹಾಕೊಳಕತ್ತೆ ನಾನು, ಯಾಕಂದ್ರೆ ಹಿಟ್ಟು ಅಷ್ಟು ಒಮ್ಮೆಲೆ ಹಾಕ್ಕೊಂಡೆ ನಾನು. ನೀವು ಎರಡು ಒಬ್ಬಿ ಬೇಕಾದ್ರೂ ಮಾಡಿಕೊಂಡು ಹುರ್ಕೋಬೋದು, ಅಂದ್ರೆ ಸ್ವಲ್ಪ ಸ್ವಲ್ಪ ಹುರ್ಕೊಂಡು, ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೋಬೋದು. ಇಲ್ಲ ನಾನು ಅಷ್ಟು ಹಿಟ್ಟು ಏನದ ಹಾಕ್ಕೊಂಡಿನಿ ಅಷ್ಟು. ಈಗ ಇದಕ್ಕೆ ಹುರಿಯೋಣ ಸಾವಕಾಶ ತುಪ್ಪ ಹಾಕೋತ ಹಾಕೋತ. ಈಗ ನೋಡ್ರಿ ಇಷ್ಟಾಗ್ಯದ. ಈಗೇನದ ನಾನು ಇಷ್ಟಾಗ್ಯದ ನೋಡ್ರಿ, ಅರ್ಧ ಬಟ್ಲ ಹಾಕಿನಿ. ಅಂದರೆ ಇದ್ರಲ್ಲಿ ಎರಡು ಸೌಟ್ ಹಾಕ್ಕೊಂಡಿನಿ ತುಪ್ಪನ, ಈಗ ಮತ್ತೊಂದು ಸೌಟು ಹಾಕೋತೀನಿ. ಅಂದ್ರೆ ಸ್ವಲ್ಪ ಕೈಯಾಗ ಏನದ ವಜ್ಜು ಬರ್ತದೆ ಹುರಿಲಿಕ್ಕೆ, ಹುರಿದಂಗೆ ಹುರಿದಂಗೆ ಎಣ್ಣೆ ಬಿಟ್ಕೋದ ಬರ್ತದೆ. ಸ್ಟಾರ್ಟಿಂಗ್ ಏನೋ ಸ್ವಲ್ಪ ವಜ್ಜು ಬರ್ತದೆ, ಹಿಂಗಾಗಿ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೋಬೇಕಾಗ್ತದೆ ನಾವು. ಮತ್ತು ಹುರಿದಂಗೆ ಹುರಿದಂಗೆಲ್ಲ ಏನದ ಅದು ಎಣ್ಣೆ ಬಿಟ್ಕೋತ ಬಂದಾಗ ಕೈಯಾಗ ಮತ್ತೆ ಹಿಟ್ಟೇನದ ಹೌರ್ ಹಾಕೋತ ಬರ್ತದೆ. ಈಗ ನೋಡ್ರಿ ಇದಿಷ್ಟು ಕೆಂಪಾಗಿದೆ. ಇಲ್ಲೇನದ ನಾ ತುಪ್ಪ ತೊಗೊಂಡಿಲ್ಲ ಒಂದು ಬಟ್ಲದೊಳಗೆ, ಈಗ ಅಷ್ಟನ್ನು ಹಾಕೊಳಿಕತ್ತೀನಿ. ಈಗ ಕರೆಕ್ಟ್ ನಾನು ಒಂದು ಬಟ್ಲು ತುಪ್ಪ ಹಾಕೀನಿ. ಈಗ ಬೇಕಾಗ್ತದನ್ನಂತ ಮುಂದೆ ನೋಡೋಣ ಮತ್ತೆ ಕೈ ಆಡ್ಸ್ಕೊತ. ಈಗ ನೋಡ್ರಿ ಇದು ಒಂದು ಸೌಟು ತುಪ್ಪ ಹಾಕ್ಲಕತ್ತೀನಿ ನಾನು. ಈಗ ಮತ್ತೇನದ ಹುರ್ಕೊಂಡಿದ್ದನ್ನು ಇನ್ನೊಂದು ಸ್ವಲ್ಪ ಕೆಂಪಾತಂದ್ರೆ ಸಾಕಾಗ್ತದೆ. ಅಂದ್ರೆ ಒಂದು ಬಟ್ಲ ಮೇಲೆ ಒಂದು ಸೌಟು ತುಪ್ಪ ಹಾಕಿ ನಾನು ಇದಕ್ಕೆ. ನೋಡ್ರಿ ಆಗ್ಲಿಕ್ಕೆ ಬಂತು. ಇಲ್ಲೇನದ ನಾನು ಒಂದು ಬಟ್ಲ ಮೇಲೆ ಒಂದು ಸೌಟು ತುಪ್ಪ ಹಾಕ್ಕೊಂಡಿನಿ. ಈಗ ಇದು ಕರೆಕ್ಟ್ ಬಂದದ ನೋಡ್ರಿ. ಹಿಂಗೆ ಹದ ಬಂತಂದ್ರೆ ಉಂಡೆ ಕಟ್ಟಲಿಕ್ಕೆ ಚಲೋ ಬರ್ತದೆ. ಮತ್ತು ಅದ ಇದು ಪುಟಾಣಿ ಹಿಟ್ಟು ಸ್ವಲ್ಪ ಕೆದರೋದ್ರಿಂದ ಪುಟಾಣಿ ಹಿಟ್ಟು ಆತು ಕಡ್ಲಿ ಹಿಟ್ಟು ಆತು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡಿತಾವು. ನೀವು ಒಂದು ಚಮಚ ನೋಡ್ಕೊಂಡ್ರೆ ತುಪ್ಪ ಹಾಕೋಬೇಕಾಗ್ತಂದ್ರೆ ಉದುರಿತ್ತಂದ್ರೆ ಕಟ್ಲಿಕ್ಕೆ ತ್ರಾಸ ಆತು, ಇಲ್ಲ ಕೈ ಆಡ್ಸ್ಲಿಕ್ಕೆ ತ್ರಾಸ ಆತಂದ್ರೆ ಒಂದೊಂದು ಚಮಚದಷ್ಟು ತುಪ್ಪ ಹಾಕೋತ ನೀವೇನದ ಹಿಂಗೆ ಕೆಂಪಗೆ ಇದನ್ನೇನದ ಹುರ್ಕೋಬೇಕಾಗ್ತದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕ್ಕತ್ತೀನಿ. ಇದನ್ನೇನದ ಬೆಚ್ಚಗಾಗ್ಲಿಕ್ಕೆ ಬಿಡೋಣಂತೆ. ಈಗ ನೋಡ್ರಿ ಸಕ್ಕರೆ ಅಳತಿ ಮಾಡ್ಕೊಳಿಕ್ಕೆ ನಾನು ಇದು ಒಂದು ಜಾರ್ ತೊಗೊಂಡೆ. ಅಂದ್ರೆ ಆಗಲೇ ಪುಟಾಣಿ ಹಿಟ್ಟು ಹಾಕೊಂಡಿದ್ದೆಲ್ಲ ಅದೇ ಜಾರ ತೊಗೊಂಡು. ಈಗ ಇದಕ್ಕೇನದ ಸಕ್ಕರೆ ಅಳತಿ ಮಾಡಿ ಹಾಕೋಣ. ಇದೇನದ ಯಾವ ಬಟ್ಲದ್ದು ನಾನು ಪುಟಾಣಿ ತೊಗೊಂಡಿದ್ದೆ ಅದರಲ್ಲಿ ಏನದ 2.5 ಸಕ್ಕರೆ ಹಾಕೊಳ್ತೀನಿ. ಅಂದರೆ 2.5 ಬಟ್ಲಾನ ಸಕ್ಕರೆನ ಮಿಕ್ಸರಿಗೆ ಹಾಕೊಳಕತ್ತೀನಿ. ಹಾಕ್ಕೊಂಡು ಪುಡಿ ಮಾಡ್ಕೊಂಬರೋಣ ಅಂತ. ಇದು ಒಂದು ಹಾಕೀನಿ ಈಗ. ಈಗ ನೋಡ್ರಿ ಎರಡನೇದ್ದು ಇದೇನದ ಅರ್ಧ ಹಾಕ್ಲಿಕತ್ತೀನಿ. ಇಲ್ಲ ನಾನು 2.5 ಸಕ್ಕರೆ ಹಾಕಿನಿ. 4 ಬಟ್ಲ ಪುಟಾಣಿಗೆ 2.5 ಹಾಕಿನಿ. ನಿಮ್ಗೆ ಇನ್ನೂ ಸಿಹಿ ಬೇಕಂದ್ರೆ 3 ಬಟ್ಲ ಏನಾದ್ರು ನೀವು ಸಕ್ಕರೆ ಹಾಕೋಬೋದು. ಈಗ ಇದನ್ನೇನದ ಮಿಕ್ಸರ್ನೊಳಗೆ ಚಲೋತ್ನಾಗೆ ಪುಡಿ ಮಾಡ್ಕೊಂಬರೋಣ ಸಕ್ಕರೆನ. ಇದು ನೋಡ್ರಿ ಸಕ್ಕರೆದ ಏನದ ಪುಡಿ ಮಾಡ್ಕೊಂಬಂದಿನಿ. ಹಿಂಗೆ ಹಿಂಗೆ ಸಣ್ಣಗೆ ಪುಡಿ ಮಾಡ್ಕೊಂಡಿನಿ. ಈಗ ಅದು ಆರ್ತಂದ್ರೆ ಸ್ವಲ್ಪ ಅಂದ್ರೆ ಬೆಚ್ಚಗಾದಾಗ ಅಷ್ಟು ಹಾಕಿ ಕಲಸೋಣಂತ. ಈಗ ನೋಡ್ರಿ ಇದೇನು ಹುರಿದದ ಬೆಚ್ಚಗಾಗ್ಯದ, ಅಂದ್ರೆ ಚೂರು ಊರು ಬೆಚ್ಚಗದ. ಈಗ ಇದಕ್ಕೇನದ ಸಕ್ಕರೆ ಅದನ್ನೆಲ್ಲ ಹಾಕೋಣಂತ. ಇದು ಏಲಕ್ಕಿ ಪುಡಿ ಹಾಕೊಳಕತ್ತೀನಿ.
ಇಲ್ಲೇ ತುಂಡು ಮಾಡಿ ಇಟ್ಕೊಂಡಂಥ ಬದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಲಿಕತ್ತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಂಗೆ ಚೂರು ಬೆಚ್ಚಗಿದ್ದಾಗನ ಸಕ್ಕರೆ ಹಾಕೋರಿ, ಇಲ್ಲ ಅಂದ್ರೆ ಭಾಳ ಇದಾಗ್ತದೆ. ಬಿಸಿ ಇದ್ದಾಗ ಹಾಕೊಂಡ್ರೆ ಸಕ್ಕರೆ ಕರಗಿ ಭಾಳ ತೆಳ್ಳಗಾಗ್ತದೆ ಹಿಟ್ಟು. ಈಗ ಇದಕ್ಕೇನದ ಸಕ್ಕರೆ ಹಾಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕೋತ ಹಾಕೋತ ಕೈ ಆಡಿಸ್ಬೇಕು. ಕರೆಕ್ಟ್ ಅಳತಿ ಅದನ್ನ. ಇಲ್ಲೇ 2.5 ಕಪ್ ಏನದ ಸಕ್ಕರೆ ತೊಗೊಂಡಿನಿ ಪುಟಾಣಿ ಅಳತಿ ಪ್ರಕಾರ. ಹಿಂಗಾಗಿ ಏನದ ಇದನ್ನು ಸಾವಕಾಶ ಸ್ವಲ್ಪ ಹಾಕ್ಕೊಂಡು ಅಂದ್ರೆ ಕೈ ಆಡಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಚೂಚೂರು ಹಾಕ್ಕೊಂಡು ಒಮ್ಮೆಲೆ ಹಾಕ್ಕೊಂಡ್ರೆ ಏನಾಗ್ತದೆ, ಭಾಳ ವಜ್ಜೆ ಬರ್ತದೆ ಕೈಗೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈ ಆಡ್ಸ್ಕೊತ ಇದನ್ನು ಸಕ್ಕರೆ ಹಾಕೋತಾ ಹೋಗೋಣಂತ. ಇದು ನೋಡ್ರಿ, ಸಕ್ಕರೆ ಹಾಕಿ ಎಲ್ಲ ನಿಂದ ಚಲೋತ್ನಿಗೆ ನಾನು ಕೈಲೇನೆ ಕೈ ಆಡ್ಸ್ಕೊಂಡಿನಿ. ಚಮಚದ್ದು ಜಾಲಿ ಸೌಟ್ಕಿಂತ ಇನ್ನು ಕೈಲೇ ಚಲೋತ್ನಿಂಗೆ ಒತ್ತಿ ಒತ್ತಿ ಕೈ ಆಡ್ಸ್ಕೊಂಡ್ರೆ ಸಕ್ಕರೆ ಹಿಟ್ಟು ಎಲ್ಲ ಏಕತ್ರ ಆಗ್ತದೆ. ಇದು ನಿಮಗೆ ಪುಟಾಣಿ ಹಿಟ್ಟಿಂದಂತ ಅನ್ಸಂಗೆ ಇಲ್ಲ, ನಾವು ಬೇಸನ್ ಉಂಡೆ ಅಂದ್ರೆ ಕಡಲೆ ಹಿಟ್ಟಿಂದ ಮಾಡ್ಲಿಕತ್ತೀವಿ ಅನಿಸ್ತದೆ ನೋಡ್ರಿ. ಇದು ಕಲರು ಎಲ್ಲ ನೋಡಿದ್ರೆ ಬಾಯಾಗಷ್ಟ ನಿಮಗೆ ತಿಂದ್ರೆ ಏನದ ಟೇಸ್ಟು ಬದಲಾಗ್ತದೆ. ಈಗೇನದ ಉಂಡೆ ಕಟ್ಕೊಳ್ಳೋಣ ನೋಡ್ರಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ಕೋಬೋದು ನೋಡ್ರಿ. ಎಷ್ಟು ಆರಾಮ್ ಬರ್ತದೆ ಉಂಡೆ ಕಟ್ಟಲಿಕ್ಕೆ. ಇದೇನದ ನಾ ತುಪ್ಪ ತೊಗೊಂಡಿದ್ದು 4 ಕಪ್ ಪುಟಾಣಿಗೆ 2.5 ಕಪ್ ಸಕ್ಕರೆ, ಒಂದು ಕಪ್ಪಿನ ಮೇಲೆ ಅಂದ್ರೆ ಒಂದು ಬಟ್ಲದ ಮೇಲೆ ಒಂದು ಚಮಚ ದೊಡ್ಡ ಚಮಚ ನಾ ತುಪ್ಪ ತೊಗೊಂಡ್ರೆ 1.25 ತುಪ್ಪ ಬೇಕಾಗ್ತದೆ ಇದಕ್ಕೆ. ಸ್ವಲ್ಪ ಏನದ ಇದು ಹಿಡಿತದ ಹಿಟ್ಟು, ತುಪ್ಪ ಹಿಡಿತದ. ಹೀಗಾಗಿ ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ ನೋಡ್ರಿ. ನೋಡ್ರಿ ಅಗದಿ ಆರಾಮ್ ಬರ್ತಾವೆ ಉಂಡೆ ಕಟ್ಟಲಿಕ್ಕೆ. ಎಷ್ಟು ಚಲೋ ಬಂದಾವ ನೋಡ್ರಿ. ಬೇಕಾದ ಸತೆ ಕಟ್ಬೋದು ಇದನ್ನ ಉಂಡಿನ. ಇದನ್ನೆಲ್ಲ ಏನದ ಉಂಡೆ ಕಟ್ಕೋಣ ಈಗ. ಇದು ನೋಡ್ರಿ, ನಾನು ಏನದ ಈಗ ಡ್ರೈ ಫ್ರೂಟ್ಸ್ ಎಲ್ಲ ಏನದ ಹಿಟ್ಟಿನೊಳಗೆ ಹಾಕ್ಕೊಂಡಿನಿ, ಅಂದ್ರೆ ತುಂಡು ಮಾಡಿ ಹಾಕ್ಕೊಂಡಿನಿ. ಈಗ ದೀಪಾವಳಿ ಅಂತಂದ್ರೆ ಹೊಸದಾಗಿ ಲಗ್ನ ಇದ್ದವ್ರ ಮನ್ಯಾಗ ಏನಾಗ್ತದ, ಹಳೆಯತನ ಇರ್ತದೆ, ಬೀಗರು ಬರೋದಿರ್ತಾರೆ. ಅವಾಗ ಏನದ ಹಿಂಗೆ ನಿಮ್ಗೆ ಮ್ಯಾಲೆಲ್ಲ ದ್ರಾಕ್ಷಿ ಗೋಡಂಬಿ ಕಾಣಿಸ್ಬೇಕಂದ್ರೆ ಅವನೇನದ ನೀವು ಮ್ಯಾಲಿಟ್ಟು ಕಟ್ಬೋದು. ತೋರಿಸ್ತೀನಿ ಹೆಂಗೆ ಇಟ್ಕೊಂಡು ಕಟ್ಕೋಬೋದು ಅಂಥೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ದ್ರಾಕ್ಷಿ ಇಟ್ಕೊಂಡಿನಿ, ಹಿಂಗೆ ಗೋಡಂಬಿ ಇಟ್ಕೊಂಡಿನಿ. ಹಿಂಗೆ ಹಿಡಿದು ಒತ್ತಿ ಒತ್ತಿ ಕಟ್ಟಿದ್ರೆ ನಿಲ್ತದದು ನೋಡ್ರಿ. ಹಿಂಗೆ ದ್ರಾಕ್ಷಿ ಗೋಡಂಬಿ ನಿಮಗೆ ಕಾಣ್ಬೇಕಂತಂದ್ರೆ ಏನದ ಮ್ಯಾಲೆ ಹಿಂಗೆ ಇಟ್ಕೊಂಡು ಕಟ್ಕೋಬೋದು. ಇಲ್ಲ ನಾವು ನಾರ್ಮಲ್ ಮಾಡ್ಕೋತೀವಿ ಅಂದ್ರೆ ಹಿಂಗೆ ನಾವು ಜಜ್ಜಿ ಏನು ಹಾಕಿದೆ ಈಗ ನಾನು ಪುಡಿ ಮಾಡಿ ಹಂಗೆ ನೀವು ಇದನ್ನು ಡ್ರೈ ಫ್ರೂಟ್ಸ್ ಇದ್ರೊಳಗೆ ಹಾಕೋಬೋದು. ನೋಡ್ರಿ ಎಷ್ಟು ಕರೆಕ್ಟ್ ಹದ ಬಂದದ ಉಂಡಿ. ಏನದ ಪೂರ್ಣ ಎಲ್ಲನೂ ಬುಟ್ಟಿಗೆ ಹತ್ತಲಾರ್ದಂಗೆ ಬರ್ತದೆ ಕಟ್ಟಲಿಕ್ಕೆ. ಎಲ್ಲ ಬಂತು.
ರೆಡಿ ಅದು ನೋಡ್ರಿ ಉಂಡೆ. ಎಷ್ಟು ಚಲೋ ಬಂದಾವ. ಮತ್ತು ಮಾಡ್ಲಿಕ್ಕೆ ಏನದ ಅಗದಿ ಸರಳದ. ನಿಮಗೆ ಬೇಸನ್ ಉಂಡೆ ತಿಂದು ಬ್ಯಾಸರ ಬಂದಿದ್ರೆ ಇವನ್ನೇನದ ಪುಟಾಣಿ ಹಿಟ್ಟಿನ ಉಂಡಿನ ಅಗದಿ ಈಸಿಯಾಗಿ ನೀವು ಬೇಸನ್ ಉಂಡೆ ಟೈಪ್ ಮಾಡ್ಕೋಬೋದು. ಮತ್ತು ಮುರಿಲಿಕ್ಕೂ ನೋಡ್ರಿ ಎಷ್ಟು ಸರಳ ಬರ್ತಾವೆ ಅಗದಿ. ಕಟ್ಲಿಕ್ಕೂ ಸರಳವ, ತಿನ್ಲಿಕ್ಕೂ ರುಚಿ ಇರ್ತಾವೆ, ಮಾಡ್ಲಿಕ್ಕೂ ಅಗದಿ ಸರಳದ. ಈ ದೀಪಾವಳಿ ಒಳಗೆ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.